ನಮಸ್ಕಾರ ಫ್ರೆಂಡ್ಸ್ ನಮ್ ತಂದೆ ತಾಯಿ ನನ್ ಗಂಡ ಮುಖಳಪ್ಪ ಅವರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ ಇನ್ನು ಜೀವ ಬೆದರಿಕೆ ಹಾಕ್ಯಾರಂತ ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನು ಕಂಪ್ಲೇಂಟ್ ಕೊಟ್ಟಾರಂತ ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ ಪ್ರೂಫ್ ಅದನ್ನ ನೋಡ್ಕೊಂಡ್ ಬರೀ ಅದನ್ ಸುಮ್ಮನೆ ಏನ್ ಹರಾಜ್ ಗಿರಾಜ್ ಏನ್ ಮಾಡ್ ಹೋಗಿಡಾ ಸುಮ್ಮನೆ ಉಳದ್ ಬಿಡ ಅವ್ರೆಲ್ಲಾ ಅವ್ರಿಗೆ ನ್ಯೂಸ್ ಬೇಕಾಗಿತಿ ಸುಮ್ನ ಮಾಡ್ಕೊಂತ ಹೋಗಾರ ಬಿಡಿಸಿದ್ವೂ ಅನ್ನಾಕತ್ ಅವ್ರ ಮತ್ತೊಟ್ಟ ಮೈ ಮಾಡಿ ಬಿಡ್ತಾರ ನಮ್ಗೆ ಗೊತ್ತೇ ತಗೋರಿ ಅಂತ ಬಗಳ ಹಾಕಿ ಕುಂತ ಬಿಡ ನೀನ್ ಬಗಳ ಊಟ ತೆಗಾಕೋಬೇಡ ಇವತ್ತ ಮಾಮಾನ್ ಮನಿಗೆ ಹೋಗಲ್ ಸುಮ್ನೆ ಮಾಮನ್ ಮನ್ಯಾಗ ಇದ್ ಬಿಡ್ರಿ ಅವ್ರಿಗೆ ಏನ್ ಬಿಡ್ರಿ

ಹ ತಗದಿಟ್ಟಾರ ನೆಕ್ಲೆಸ್ ಮಾಡಿಸ ಒಂದ್ ಫೋಟೋ ಕಳಿಸ್ತೀನಿ ಇನ್ನೂ ಏನ್ ಬೇಕಿ ತಿಂಗ್ಳಾ ತಿಂಗಳ ಮತ್ ನಾನ್ ನಿನ್ ಸಂಬಂಧ ದುಡಿದ್ ಹಾಕುದಕ್ಕೆ ನನಗೆ ಬಂದಿದ್ದೆ ಅಲ್ಲಿಂದ ಯೂಟ್ಯೂಬ್ ಇಂದ ಬಂದ್ರೆ ಬಂದಿದ್ದೆ ಯೂಟ್ಯೂಬ್ ಏ ತಾಯಿ ತಾಯಿ ಯೂಬ್ಬೇ ಯುಟ್ಯೋ ತಂದಿ ಏನೂ ಗ್ರೂಪ್ ಇಡ ನನ್ನ ಅಲ್ಲ ಬೇ ತಂದೆ ಏನರ ಮನೆಯಾಗ ಗ್ರೂಪ್ ಇಡಂತ ಇಷ್ಟು ಗಂಡನ ಮಂದಿ ಬಂದ್ರು ದುಡ್ಡು ಹಾಕತಾನೆ ಇಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್ ಯಾರ್ ನಿಜ ಯಾರು ಸುಳ್ಳು ಅಂತಂದ ನನ್ ಕಡೆ ಇನ್ನೂ ಅಷ್ಟು ಪ್ರೂಫ್ ಅದಾವ ಅವೆಲ್ಲ ಅಪ್ಡೇಟ್ ಕೊಡ್ತೇನೆ ನಿಮಗೆ ಸೋಷಿಯಲ್ ಮೀಡಿಯಾದಾಗ ಶೇರ್ ಮಾಡ್ತೇನೆ ಧನ್ಯವಾದಗಳು